ನಮಸ್ತೆ.
ಮಹಾನಗರ ಪಾಲಿಕೆಯಿಂದ ಬೆಂಗಳೂರಲ್ಲಿ ಬೃಹತ್ ಮಟ್ಟದಲ್ಲಿ ತಾವು ಸರ್ಕಾರಿ ಎಲ್ಲ ನೌಕರರು ಸಾವಿರಾರು ಜನ ಬಂದು ಒಂದು ಪ್ರತಿಭಟನೆ ಮಾಡಿದ್ರ. ತಮ್ಮ ಮುಖ್ಯವಾದ ಬೇಡಿಕೆ ಸರ್ಕಾರಕ್ಕೆ ಏನ್ ಹೇಳಿ ಸರ್?
ನೋಡಿ ಸರ್, ಈ ರಾಜ್ಯದ ಸ್ವಚ್ಛತೆಯಲ್ಲಿ ಪಾಲ್ಗೊಂಡಿರುವ ಪೌರಕಾರ್ಮಿಕರ ಬಗ್ಗೆ ಮೊದಲನೇದಾಗಿ ಹೇಳ್ಬೇಕಂದ್ರೆ ಅವರಿಗೆ ನ್ಯಾಯ ಸಿಗಬೇಕಾಗಿದೆ. ಇವತ್ತಿನ ದಿನದಲ್ಲಿ ಅಧಿಕಾರ ವರ್ಗಕ್ಕೆ ಅವರ ಅನುಕೂಲ ತಕ್ಕಂತೆ ಇವತ್ತಿನ ದಿನದಲ್ಲಿ ಸರ್ಕಾರ ನಡ್ಕೊಳ್ತಾ ಇದೆ. ಆದ್ರೆ ಪೌರ ಕಾರ್ಮಿಕರ ದಿನನಿತ್ಯದ ಕೆಲಸ ಕಾರ್ಯದಲ್ಲಿ ಅವರ ಆಯುಸ್ಸು 50 ವರ್ಷ. ಆದ್ರೆ ಅವರಿಗೆ ರೋಗ ರುಜಿನ ಬಂದಂತ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯ ಸಂಜೀವನಿ ಅನ್ನೋದನ್ನ ಸರ್ಕಾರ ಇಲ್ಲಿವರೆಗೂ ಕೊಟ್ಟಿಲ್ಲ. ಆದ್ರೆ ಅಧಿಕಾರ ವರ್ಗದಲ್ಲಿರುವ ಸಂಬಳ 50ರಿಂದ 1 ಲಕ್ಷ ರೂಪಾಯಿ ಸಹ ತಗೊಂತ ನೌಕರಿಗೆ ಅದು ಕೊಟ್ಟಿದ್ದಾರೆ. ಇದೆಷ್ಟು ದುರಂತ ಅಂತಂದ್ರೆ ಈ ರಾಜ್ಯದಲ್ಲೆಲ್ಲ, ಈ ದೇಶದಲ್ಲೇ ದೊಡ್ಡ ದುರಂತ. ಹಾಗೆ ಕೂಡ ಪೌರ ಕಾರ್ಮಿಕರ ಅವರ ಜೀವನದಲ್ಲಿ ಅವ್ರು ಯಾವತ್ತೂ ಕೂಡ 10 ರೂಪಾಯಿ ಉಳಿತಾಯ ಮಾಡಿದ್ದು ಎಲ್ಲೂ ಇಲ್ಲ. ಆದ್ರೆ ಅಂತ ನೌಕರಿಗೆ ಪಿಂಚಣಿ ವ್ಯವಸ್ಥೆಯನ್ನು ರದ್ದು ಮಾಡಿರ್ತಾರೆ. ಆದ್ರೆ ಮೇಲ್ವರ್ಗದ ಅಧಿಕಾರಿಗಳಿಗೆ ಮಾತ್ರ ಪಿಂಚಣಿ ಇದೆ. ಆ ಕೆಳವರ್ಗದಲ್ಲಿ ಈ ನಗರವನ್ನ ಸ್ವಚ್ಛ ಮಾಡುವ ನೌಕರಿಗೆ ಮಾತ್ರ ಆ ಸೌಲಭ್ಯಗಳಿಲ್ಲ. ಹಾಗೆ ಕೂಡ ಆ ನೌಕರಿಗೆ ಸಮವಾಗಿ ಸರ್ಕಾರಿ ನೌಕರಿ ಅನ್ನೋ ಒಂದು ಪಟ್ಟ ಕೂಡ ಇಲ್ಲಿವರೆಗೂ ಕೊಟ್ಟಿಲ್ಲ ಸರ್ಕಾರ. ಆದ್ರೆ ಎಲ್ಲಾ ವರ್ಗದವರು ಕೂಡ ಅನುಕೂಲ ಮಾಡಿಕೊಡ್ತ ಸರ್ಕಾರ ಅದರ ಪೌರ ಕಾರ್ಮಿಕರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇರೋದು ದುರಂತಕರವಾಗಿದೆ. ಹಾಗೆ ಕೂಡ ಈ ನೌಕರಿಗೆ ಸಂಬಳ ಕೂಡ ಕನಿಷ್ಠ ವೇತನ ಸಂಬಳ ಕೊಡ್ತಾ ಇದ್ದಾರೆ. ಇಂತಹ ನೌಕರರ ಬಗ್ಗೆ ಸರ್ಕಾರ ಕಾಳಜಿ ವಹಿಸಬೇಕು. ಈ ನೌಕರರಿರುವ ಸೌಲಭ್ಯಗಳ ಬಗ್ಗೆ ಗಮನ ಹರಿಸಿ ಈ ನೌಕರಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಇಲ್ಲಿ ಯಾರಿಗಾದ್ರೂ ಒಬ್ಬ ಜವಾಬ್ದಾರಿ ವ್ಯಕ್ತಿ ಕಳಿಸ್ಕೊಡ್ತೀವಿ. ಈ ಜನಾಂಗಕ್ಕೆ ಏನಾದ್ರು ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನಗಂತಿತ್ತು. ಆದ್ರೆ ದಲಿತ ಅಂತ ಹೇಳಿ ವೋಟ್ ಬ್ಯಾಂಕ್ ಇಟ್ಕೊಂಡಿದೆ ಹೊರತು ಇದನ್ನ ಅವ್ರಿಗೆ ಸೌಲಭ್ಯ ಕೊಡಬೇಕಾದ್ರೆ ಎಲ್ಲೂ ಕೂಡ ಆ ನ್ಯಾಯ ಕೊಟ್ಟಿಲ್ಲ ಸರ್ ಇದರಲ್ಲಿ.
ಬೆಳಗ್ಗೆಯಿಂದ ಸರ್ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಏನು ಒಳ್ಳೇದು, ಒಳ್ಳೆ ಸುದ್ದಿ ಸಿಗುತ್ತಾ ಒಂದು ಉತ್ತಮ ಏನ್ ಸರ್?
ಸರ್, ನಿಜವಾಗ್ಲೂ ನಿಮ್ಮಂತ ಮಾಧ್ಯಮದವರು ಬೆಳಂಕೆ ಅಷ್ಟು ಈ ನೌಕರಿಗೆ ಸಹಕಾರ ಮಾಡ್ತಾರೆ ಹೊರತು ಯಾರು ಕೂಡ ಇದ್ರ ಬಗ್ಗೆ ಸಹಕಾರ ಮಾಡ್ತಾ ಇಲ್ಲ ಸರ್.
ಉತ್ತಮ ಸ್ಪಂದನೆ ಒಳ್ಳೇದಾಗುತ್ತಾ ಹೆಂಗೆ ಸರ್?
ಸರ್, ಇದನ್ನ ನೋಡಿದ್ರೆ ಇದೇನು ನಮ್ಗೆ ಒಳ್ಳೇದಾಗತ್ತಂತ ನಮ್ಗೆ ಮನಸ್ಥಿತಿ ಇಲ್ಲ ಸರ್. ಯಾಕಂತಂದ್ರೆ ನಾವು ದಿನ ಬೆಳಗಾದ್ರೆ ದೇವ್ರ ಕೆಲಸ ಕೈ ಮುಗಿತೀವಿ ಇಲ್ಲ ಗೊತ್ತಿಲ್ಲ, ಆದ್ರೆ ನಗರದ ಸ್ವಚ್ಛತೆ ಬಗ್ಗೆ ನಾವು ಕೈ ಮುಗಿದು ಕೆಲಸ ಮಾಡ್ತೀವಿ ಸರ್ ನಾವು. ಯಾಕಂತಂದ್ರೆ ಅದರಿಂದ ನಾವು ಅನ್ನ ತಿಂತೀವಿ, ಆದ್ರೆ ನಮ್ ದೇವ್ರನ್ನ ನಾವು ಕಾಣೋದು ಕಷ್ಟ ಇಲ್ಲ ಸರ್. ನಾವು ದೇವ್ರನ್ನ ಕಾಣಕ್ ಹೋಗೋಕ್ ಆಗೋದೇ ಇಲ್ಲ ಸರ್, ನಮ್ಮ ಸಮಯವನ್ನೇ ಇರಲ್ಲ ನಮ್ಗೆ. ಅಂತ ಸ್ಥಿತಿಯಲ್ಲಿ ಕೆಲಸ ಮಾಡಂತ ಈ ಪೌರ ಕಾರ್ಮಿಕರ ಬಗ್ಗೆ ತಾಸ್ಕರ ಮನೋಭಾವ ಮಾಡೋದು ಅಷ್ಟು ಒಳ್ಳೇದಲ್ಲ ಅಂತ ಹೇಳಿ ನನ್ನ ಭಾವನೆ ಸರ್.
ತಾವು ಕರೀತಾ ಇದ್ದೀರಾ, ತಮ್ಮ ಹಕ್ಕನ್ನು ತಗೊಳ್ಳೋದಕ್ಕೆ ದೊಡ್ಡ ಪೆಂಡಾಲ್ ಹಾಕಿ, ಮೈಕ್ ಹಾಕಿ, ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ಅಫಿಷಿಯಲ್
ಸರ್, ಇನ್ನೊಂದೇನು ಗೊತ್ತಾ? ಪೌರ ಕಾರ್ಮಿಕರ ನೋವು ಅಧಿಕಾರಿಗಳಾಗಿ ಹೊರತು ಅವ್ರಿಗೆ ಸೌಲಭ್ಯ ಕೊಡೋಕೆ ಯಾರು ಕೂಡ ಮುಂದೆ ಬರಲ್ಲ ಸರ್.
ಸರ್, ಗೌರ್ಮೆಂಟ್ ಕೆಲಸ ನೋಡಿ, ಯಾರಿಗೂ ಖುಷಿ ತಂದಿಲ್ಲ ಸರ್, ಸಮಾಧಾನ ತಂದಿಲ್ಲ. ಅದು ಏನೋ ಒಂಥರ ಬಂದ್ರು, ಮಾತಾಡಿದ್ರು, ಹೋದ್ರು ಅಂತ ಇವ್ರು ಅವರೇ ಇದು ಮಾಡ್ತಾ ಇದ್ದಾರೆ ಸರ್.
ಸರ್, ಇದು ಕಾಟಾಚಾರಕ್ಕೆ ಬಂದಂತ ವಿಚಾರ ಸರ್. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಸರ್ಕಾರ ಜವಾಬ್ದಾರಿಯುತವಾಗಿ
ಸಂಘಟನೆ ಗತಿ ಇರ್ಬೇಕೇನಾಗ್ತದೆ?
ಸರ್, ಸತ್ಯವಾಗ್ಲೂ ಈ ಮಾತನ್ನ ನಿಜ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಎಲ್ಲರೂ ಕೂಡ ಅವ್ರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕೂಡ ಅದನ್ನ ಬಳಸ್ಕೊಂತಾರೆ ಹೊರತು ನಿಜವಾದ ತುಳಿತಕ್ಕೆ ಒಳಗಾದಂತ ವ್ಯಕ್ತಿ ಪೌರ ಕಾರ್ಮಿಕ, ಅವನಿಗೆ ಜೀವನೋಪಯೋಗಕ್ಕಾಗಿ ಏನ್ ಬೇಕನ್ನೋದನ್ನ ಫಸ್ಟ್ ತೀರ್ಮಾನ ಮಾಡ್ಬೇಕು ಸರ್ಕಾರ. ಅದನ್ನ ಬಿಟ್ಟು ಬಿಟ್ಟು ಎಲ್ಲಾ ರೀತಿಯಲ್ಲೂ ಕೂಡ ತೀರ್ಮಾನ ಮಾಡುತ್ತೆ. ಏಳನೇ ವೇತನ ಯಾರು ಕೂಡ ಪೌರ ಕಾರ್ಮಿಕ ಕೇಳಲ್ಲ, ಯಾವ ವೇತನ ಕೊಟ್ಟು ಅಂತ ಕೇಳಲ್ಲ. ಆದ್ರೆ ತನ್ನ ಜೀವನ ಉಪಯೋಗಕ್ಕೆಯನ್ನ ಸರ್ಕಾರ ಮಾಡತ್ತಂತ ಎದುರು ಮಾಡುತ್ತೆ ಹೊರತು ಅವನಿಗೆ ವಸ್ತು ಇರ್ಬೋದು, ಗೃಹಭಾಗ್ಯ ಇಲ್ಲಿವರೆಗೂ ಕೂಡ ಕರ್ನಾಟಕದಲ್ಲಿ ಚಾಲ್ತಿಯಲ್ಲಿ ಇಲ್ಲ. ಆದ್ರೆ ಹೆಸರು ಮಾತ್ರ ಚಾಲ್ತಿ ಮಾಡಿದ್ವಿ ಅಂತ ಹೇಳ್ತಾ ಇದಾರೆ ಹೊರತು ಅವನಿಗೆ ಇನ್ನೂ ಆ ಹಕ್ಕನ್ನ ಪಡೆದಿಲ್ಲ ಆ ನೌಕರ. ಇಂಥ ದುರಂತಮಯ ಕಥೆಗಳು ಸುಮಾರು ಇದಾವೆ ಸರ್. ಯಾರು ಕೂಡ ಇದ್ರ ಕೆಜೆಡಿ ಇರ್ಬೋದು, ಸರ್ಕಾರಿ ನೌಕರು ಮಾತ್ರ ಆ ಸೌಲಭ್ಯ ಇದೆ, ಆದ್ರೆ ಪೌರ ಕಾರ್ಮಿಕರ ಆ ಸೌಲಭ್ಯ ಇಲ್ಲ. ಇದು ಎಷ್ಟು ದುರಂತ ಅಂತಂದ್ರೆ ಯಾರು ಕೂಡ ಕಡೆಗಣನೆ ಮಾಡ್ತಲ್ಲ ಈ ವಿಚಾರದಲ್ಲಿ.
ಸಮಾನ ಕೆಲಸಕ್ಕೆ ಸಮಾನ ವೇತನ ಸುಪ್ರೀಂ ಕೋರ್ಟಿಂದಲೇ ಆರ್ಡರ್ ಆಗಿದೆ ಸರ್. ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಾಗಲಿ ಪೌರ ಕಾರ್ಮಿಕರಾಗಲಿ ಸಣ್ಣ ಮಟ್ಟದಲ್ಲಿ 8 ದಿನದ 8 ಕೆಲಸ ಮಾಡಿದ್ರೆ 27,000 ರೂಪಾಯಿ ಸಂಬಳ ಫಿಕ್ಸ್ ಅಂತ ಸುಪ್ರೀಂ ಕೋರ್ಟಿಂದ ಆರ್ಡರ್ ಇದೆ. ಬಟ್ ಅದು ಯಾರಿಗೇನೆ ಬರ್ತಾ ಇಲ್ವಲ್ಲ ಸರ್.
ಸರ್, ಇನ್ನೊಂದು ಸತ್ಯಾಂಶ ನೀವು ತಿಳ್ಕೋಬೇಕು. ಎಲ್ಲ ಸರ್ಕಾರಿ ಬಸ್ ನಿಲ್ದಾಣಗಳಲ್ಲಿ ನೀವು ಹೋಗಿ ಭೇಟಿ ಮಾಡಿ, ಅವನಿಗೆ 8,000 ರೂಪಾಯಿ ಸಂಬಳ ಕೊಡ್ತಾರೆ ಆ ನೌಕರಿಗೆ, ಕನಿಷ್ಠ ಸಂಬಳ. ಅವನು ಇವತ್ತಿನ ಜೀವನ ಯಾವ ರೀತಿ ಮಾಡ್ಬೇಕು ಸರ್? ಬಾಡಿಗೆ ಕಟ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಇಂಥ ನಿರ್ವಹಣೆ ಮಾಡೋದು ಯಾವ ಲೆಕ್ಕದಲ್ಲಿ 8,000 ರೂಪಾಯಿ ಬರುತ್ತೆ? ಅದೊಂದು ಕನಿಷ್ಠ ಕೂಲಿ 27,000 ರೂಪಾಯಿ ನೀವು ಹೇಳಿದ್ರೆ, ಆದ್ರೆ 16,000 ರೂಪಾಯಿ ಕೊಟ್ಟು ಆ ನೌಕರನ್ನ ಮೋಸ ಮಾಡ್ತಾ ಇದ್ದಾರೆ.
ಸುಪ್ರೀಂ ಕೋರ್ಟಿಂದಾನೇ ಆರ್ಡರ್ ಇದೆ.
ದಿನ ಬೆಳಗಾದ್ರೆ ಮನೆ ಮನೆ ಕಸ ತೆಗೆಯೋನು ಲೋಡರ್ಸು, ಅವನ್ ಕಾಂಟ್ರಾಕ್ಟ್ದಾರನ ಅಂತೇಳಿ ಅವನನ್ನ ಕನಿಷ್ಠ ಮಟ್ಟದಲ್ಲಿ ಅವನಿಗೆ ಸಂಬಳ ಕೊಡ್ತಾ ಇದ್ದಾರೆ. ಅವನಿಗೆ ಏನಾದ್ರು ಆದ್ರೆ ಯಾವುದೇ ರೀತಿಯಲ್ಲಿ ಸರ್ಕಾರಕ್ಕೆ ಸಂಬಂಧ ಇಲ್ಲ. ಯಾಕಂದ್ರೆ ಅವ್ನು ಮ್ಯಾನ್ ಪವರ್ ಏಜೆನ್ಸಿ ಅಂತ ಹೇಳ್ತಾರೆ, ಡ್ರೈವರ್ ಇರ್ಬೋದು ಸರ್, ಅವರು ಕೂಡ ಇವತ್ತು ದಿನನಿತ್ಯದಲ್ಲಿ ಶಿವಮೊಗ್ಗ ನಗರ, ಶಿವಮೊಗ್ಗ ಇರ್ಬೋದು, ಬೆಂಗಳೂರು ಇರ್ಬೋದು, ಈ ಕರ್ನಾಟಕದಲ್ಲಿ ಇವತ್ತು ಸ್ವಚ್ಛತೆ ಸ್ವಲ್ಪ ಏನಾದ್ರು ಕಾಣ್ತಾ ಇದೆ ಅಂತಂದ್ರೆ ಅದು ಎಲ್ಲರ ಫಲ ಸರ್. ಅದು ಡ್ರೈವರ್ ಇರ್ಬೋದು, ಲೋಡರ್ಸ್ ಇರ್ಬೋದು, ಮತ್ತೆ ನೀರು ಸರಬರಾಜುದಾರರು ಕೂಡ ಇವತ್ತು ಅಷ್ಟೇ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಯಾಕಂತಂದ್ರೆ ದಿನನಿತ್ಯ ಬೆಳಗ್ಗೆ ಅವನು ಯಾವುದೇ ಸಂದರ್ಭದಲ್ಲೂ ಕೂಡ ಬಿಡುವು ಇಲ್ದಂಗೆ ಅವರು ಕೆಲಸ ಮಾಡೋದ್ರಿಂದ ನಮ್ಮ ಮನೆಗಳಿಗೆ ನೀರು ಬರ್ತಾ ಇದೆ. ಆದ್ರೆ ಅಂತ ವ್ಯಕ್ತಿಗಳನ್ನ ಸಮಾಜ ಯಾಕೆ ಗುರುತಿಸ್
ಮಾಡಬೇಕು. ನಾವು ಸರ್ಕಾರಕ್ಕೆ ವಿವೇಚನೆಗೆ ಅದನ್ನ ಮರುಪರಿಶೀಲನೆ ಮಾಡಿಬಿಟ್ಟು ಅದನ್ನು ಜಾರಿ ಮಾಡೋದಕ್ಕೂ ಕೂಡ ನಾವು ಕೈಗೊಂಡಿದ್ದೀವಿ. ಸೊ ಈ ಎಲ್ಲ ವಿಷಯಗಳಲ್ಲಿ ನಮ್ಮ ಕ್ಷೇತ್ರ ಮಟ್ಟದಿಂದ ಯಾವ ರೀತಿ ನಾವು ಮಾಹಿತಿಯನ್ನು ಕೊಡಬೇಕಿತ್ತು, ಅನಂತರ ಹೆಚ್ಚಿನ ವಿವರಗಳನ್ನು ಯಾವ ರೀತಿ ಸರ್ಕಾರ ಕೇಳ್ತದೆ, ಆ ಎಲ್ಲ ವಿವರಗಳನ್ನು ನಾವು ಆಲ್ರೆಡಿ ಸಬ್ಮಿಟ್ ಮಾಡಿದ್ವಿ. ಅನಂತರ ಸರ್ಕಾರದೊಂದಿಗೆ ಆಲ್ರೆಡಿ ಈ ಎಲ್ಲ ವಿಷಯಗಳಲ್ಲಿ ಸಮಾಲೋಚನೆ ಪ್ರಾರಂಭ ಕೂಡ ಆಗಿದೆ. ಸೊ ಬರುವ ದಿನಗಳಲ್ಲಿ ತಮ್ಮ ಬೇಡಿಕೆಗಳಲ್ಲಿ ಸುಮಾರು 78% ಏನಿದೆ, ಅದಕ್ಕೆ ಪರಿಹಾರ ಸಿಗುವ ಎಲ್ಲ ಸೂಚನೆಗಳಿರೋದ್ರಿಂದ ತಾವೆಲ್ಲರೂ ಕೂಡ ಯಾವ ರೀತಿ ಇಷ್ಟು ದಿವಸ ನಮಗೆ ಸಹಕಾರವನ್ನು ನೀಡಿಬಿಟ್ಟು ತಮ್ಮ ಕೆಲಸಗಳನ್ನು ನಿರ್ವಹಿಸಿ ಜನರ ಸಾರ್ವಜನಿಕ ಆರೋಗ್ಯಕ್ಕೆ ಪೂರಕವಾಗಿ ವಾತಾವರಣವನ್ನು ಕಲ್ಪಿಸಿಕೊಟ್ಟಿದ್ದೀರಿ, ಅದನ್ನೇ ಮುಂದೂ ಕೂಡ ಬಳಸಬೇಕು ಅಂತ ಕೇಳ್ತೀನಿ. ಆನಂತರ ಹೆಚ್ಚಿನ ವಿಷಯಗಳನ್ನು ಮಾನ್ಯ ಆಯುಕ್ತರು ತಮ್ಮ ಮುಂದೆ ಹೇಳ್ತಾರೆ. Thank you.
ಧನ್ಯವಾದಗಳು ಸರ್. ಆತ್ಮೀಯ ಪಾಲಿಕೆ ಅಧಿಕಾರಿ ನೌಕರರ ಗಮನಕ್ಕೆ, ನಿನ್ನೆ ಮಾನ್ಯ ಮುಖ್ಯ ಆಯುಕ್ತರು ದೂರವಾಣಿ ಕರೆ ಮಾಡಿ ಕೇವಲ 1.5